Hi hello everyone, ಎಲ್ರಿಗೂ Life Goes On ಚಾನಲ್ಗೆ ಸುಸ್ವಾಗತ. ಸೊ ನಾನಿವತ್ತು beetroot ಮತ್ತು carrot Palya ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಸೊ ಎರಡಕ್ಕೂ ಸೇಮ್ ಇಂಗ್ರೀಡಿಯೆಂಟ್ಸ್ ಲೈಕ್ ಕರಿಬೇವು ತೊಗೊಂಡಿದ್ದೀನಿ, ಹಸಿಮೆಣ್ಸಿನ್ಕಾಯಿ, ನೀರುಳ್ಳಿ ಮತ್ತು beetroot ಮತ್ತು ಕ್ಯಾರೆಟ್ ತೊಗೊಂಡಿದ್ದೀನಿ. ನಾನು ಇದು ಎರಡೂ ಒಟ್ಟಿಗೆ ಮಾಡಲ್ಲ. ಸೊ ಇದೆರಡೂ ಡಿಫ್ರೆಂಟ್ ಪಲ್ಯ. ಸೊ ನಾನು ಇವಾಗ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಫಸ್ಟು ನಾನು ಒಂದು ಬಾಣಲಿ ತೊಗೊಂಡು ಅದಕ್ಕೆ ಆಯಿಲ್ ಹಾಕ್ಕೊಂಡಿದ್ದೀನಿ. ಸೊ ಅದಕ್ಕೆ ಸಾಸಿವೆ, ಕಡಲೆಬೇಳೆ ಮತ್ತು ನಾನಿವಾಗ ಕರಿಬೇವು ಹಾಕ್ಕೋತೀನಿ. ಸೊ ಅದಾದ ನಂತರ ನಾನು ಹಸಿಮೆಣಸಿನ್ಕಾಯಿ ಮತ್ತು ನೀರುಳ್ಳಿ ಆ್ಯಡ್ ಮಾಡ್ಕೋತೀನಿ. ಸೊ ಇವಾಗ ಒಬ್ಬೊಬ್ಬರಿಗೆ beetroot ಮತ್ತು carrot Palya ಅಂದರೆ ಇದು ಹೆಂಗಿರುತ್ತೋ ಏನೋ ಆ ಥರ ಎಲ್ಲ ಒಂದು ಇರುತ್ತೆ. ಬಟ್ ನಿಜವಾಗ್ಲೂ ಈ ಥರ ಪಲ್ಯನ ಟ್ರೈ ಮಾಡಿ, it's really good. ನಾವು beetroot ಸ್ವೀಟು ಮತ್ತು ಕ್ಯಾರೆಟೂ ಸ್ವೀಟ್ ಸ್ವೀಟಾಗೇ ಇರುತ್ತೆ. ಬಟ್ ನಾವು ಹಸಿಮೆಣಸಿನ್ಕಾಯಿ ಹಾಕೋದ್ರಿಂದ ಇದು ಸ್ವೀಟ್ನೆಸ್ ಇರಲ್ಲ, ಚಪಾತಿಗೆ ಚೆನ್ನಾಗೇ ಇರುತ್ತೆ. ಸೊ ನೀನು ಇವಾಗ ಅದು ಎಲ್ಲ ಬಾಡಿಸ್ಕೊಂಡು ಅದಾದ ನಂತರ ನಾನು beetroot ಹಾಕ್ಕೋತಾ ಇದ್ದೀನಿ. ಸೊ ಇಷ್ಟು ಹಾಕ್ಕೊಂಡು ನಾನು ಇದಕ್ಕೆ ಒಂದು ಸ್ವಲ್ಪ ಕಾಯಿ ತುರಿ ಆ್ಯಡ್ ಮಾಡ್ಕೋತೀನಿ. ಸೊ ಇಷ್ಟಾದರೆ ಇದು beetroot ಪಲ್ಯ ರೆಡಿಯಾಗಿದೆ. ಸ್ವಲ್ಪ ಉಪ್ಪು ಹಾಕ್ಕೋತಾ ಇದ್ದೀನಿ ರುಚಿಗೆ ತಕ್ಕಷ್ಟು. ಸೊ ಕಾಯಿ ತುರಿ ಹಾಕ್ಕೊಂಡೆ, ಇದನ್ನ ಬಾಡಿಸ್ಕೊಂಡ್ರೆ ಪಲ್ಯ ರೆಡಿಯಾಗಿದೆ. ಸೊ ಇದೇ ಬೀಟ್ರೂಟ್ದು simple procedure with less ingredients. So ನೋಡಿ, ನಾನಿವಾಗ ಸರ್ವಿಂಗ್ ಬೌಲ್ಗೆ ಹಾಕ್ಕೋತಾ ಇದ್ದೀನಿ. ಸೊ ಅದಾದ ನಂತರ ನಾನಿವಾಗ carrot Palya ತೋರಿಸ್ತೀನಿ. ಸೊ carrot ಪಲ್ಯಗೆ ಸೇಮ್ ಐಟಮ್ಸ್ ಎಲ್ಲನೂ, ಅದಕ್ಕೆ ಜಸ್ಟು ಕ್ಯಾರೆಟ್ ಆ್ಯಡ್ ಮಾಡ್ಕೊಡ್ತೀನಿ ಇನ್ಸ್ಟೆಡ್ ಆಫ್ beetroot ಅಷ್ಟೇ. ಸೊ ಇವಾಗ ಇದನ್ನು ಚೆನ್ನಾಗಿ ಬಾಡಿಸ್ಕೊಂಡು ಇದಕ್ಕೆ ಕಾಯಿ ತುರಿ ಹಾಕ್ಕೊಂಡ್ರೆ ಸೊ ಪಲ್ಯ ರೆಡಿ. ಮತ್ತು ನಮಗೆ ಬೇಕಂದರೆ ನಾವು ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೋಬೋದು ಗಾರ್ನಿಷಿಂಗ್ ಪರ್ಪಸ್, ಇಲ್ಲಾಂದರೆ ನಾರ್ಮಲಾಗೂ ಹಾಕ್ಕೋಬೋದು. ಸೊ ಇನ್ನೂ ಯಾರಾದರೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ಸೊ ಮಕ್ಕಳಿಗೆ ನೀವು ಈ ಥರ ಪಲ್ಯನ ಮಾಡಿಕೊಟ್ರೆ ತುಂಬಾ ಇಷ್ಟ ಆಗುತ್ತೆ. ಯಾಕೆಂದರೆ ಯೂಶ್ವಲಿ carrot beetroot ಯಾರೂ ಅಷ್ಟು ಲೈಕ್ ಮಾಡಲ್ಲ. beetroot ಹೆಚ್ಚಿನೂ ಮಾಡ್ತಾರೆ, ಬಟ್ ಈ ಥರ ಪಲ್ಯ ತುಂಬ ಚೆನ್ನಾಗಿರುತ್ತೆ. ಸೊ ಹೇಗಿದೆ ನಮ್ಮ ರೆಸಿಪಿ ಅಂತ ನೀವೂ ಟ್ರೈ ಮಾಡಿ ಹೇಳಿ. So thank you all, keep watching my channel.